ಕೇಂದ್ರ ಸರ್ಕಾರದ ಹಲವು ಜನಪ್ರಿಯ ಯೋಜನೆಗಳನ್ನು ಅರ್ಹ ಫಲಾನುಭವಿಗಳಿಗೆ ತಲುಪಿಸುವ ಉದ್ದೇಶದಿಂದ ವಿಕಸಿತ ಭಾರತ ಸಂಕಲ್ಪ ಅಭಿಯಾನದ ಯಾತ್ರೆ ಚಿತ್ರದುರ್ಗ ಜಿಲ್ಲೆಯ ಹೊಳಲ್ಕೆರೆ ತಾಲೂಕಿನ ತೇಕಲವಟ್ಟಿ ಗ್ರಾಮ ಪಂಚಾಯತ್ ಆವರಣದಲ್ಲಿ ಯಶಸ್ವಿಯಾಗಿ ಜರುಗಿತು. ಈ ವೇಳೆ 2047ರ ವೇಳೆಗೆ ಭಾರತವನ್ನು ಅಭಿವೃದ್ಧಿ ಹೊಂದಿದ ರಾಷ್ಟ್ರವನ್ನಾಗಿ ಮಾಡುತ್ತೇವೆ ಎಂಬುದಾಗಿ ಪ್ರತಿಜ್ಞಾವಿಧಿ ಬೋಧಿಸಲಾಯಿತು. ಇದೇ ಸಂದರ್ಭದಲ್ಲಿ ಆರೋಗ್ಯ ಇಲಾಖೆಯಿಂದ ಗ್ರಾಮಸ್ಥರ ಆರೋಗ್ಯ ತಪಾಸಣೆ ನಡೆಸಲಾಯಿತು.
ಆ 2 ಲಕ್ಷದಲ್ಲಿ ನಾವು ಬೋರ್ವೆಲ್ ಹಾಕ್ಸಿದ್ದು.
ದೂರದರ್ಶನದೊಂದಿಗೆ ಫಲಾನುಭವಿ BS Murthy, Kisan credit card ಯೋಜನೆಯಡಿ ಕಡಿಮೆ ಬಡ್ಡಿಯಲ್ಲಿ ಸಾಲ ದೊರೆತಿರುವುದು ಅನುಕೂಲವಾಗಿದೆ ಎಂದರು.
ಬೋರ್ವೆಲ್ ಹಾಕ್ಸಿ ಅಡಿಕೆ, ಬಾಳೆ, ಮುಂಚೆ ಎಲ್ಲ ರಾಗಿ, ಜೋಳ ಎಲ್ಲ ಹಾಕ್ತಿದ್ವಿ. ಈಗ ಒಂದು 2 ಅಡಿಕೆ, ಬಾಳೆ, ತೆಂಗು ಎಲ್ಲ ಹಾಕಿದ್ವಿ. ಇನ್ನೊಂದು ಎಕರೆಗೆ ಮೆಕ್ಕೆಜೋಳ ಹಾಕಿದ್ವಿ. ಈಗೆಲ್ಲ ಒಂದ್ ಸ್ವಲ್ಪ ಅಭಿವೃದ್ಧಿ ಹೊಂದ್ತಿದ್ವಿ. 2 ಲಕ್ಷಕ್ಕೆ ಕಡಿಮೆ ಬಡ್ಡಿ. ಕಡಿಮೆ ಬಡ್ಡಿ ಅಂದ್ರೆ ಎಷ್ಟಂದ್ರೆ 4% ಅಂತ ಹೇಳಿದ್ರು. 4% ಅಂದ್ರೆ ಒಂದ್ ಲಕ್ಷಕ್ಕೆ ಒಂದ್ ವರ್ಷಕ್ಕೆ 4,000 ಬರುತ್ತೆ ಅಂದ್ರು. 2 ಲಕ್ಷಕ್ಕೆ ಅಂದ್ರೆ ಒಂದ್ 8,000 ಬರ್ತಿದೆ ಸರ್. ನಾವು ಇಯರ್ಲಿ ನಾವು ಕಟ್ಕೊಂಡು ಹೋಗ್ತಿದ್ವಿ. ಹೊರಗಡೆ ಎಲ್ಲ ಸಾಲ ತಗೊಂಡ ನಮ್ಗೆ ಬಹಳ ತೊಂದರೆ ಆಗಿತ್ತು ಸರ್. ಈಗ 3 ರೂಪಾಯಿ ಬಡ್ಡಿ, 1,000ಕ್ಕೆ 3 ರೂಪಾಯಿ ಬಡ್ಡಿ ಈ ತರ ಎಲ್ಲ ಇತ್ತು. ಬ್ಯಾಂಕಿಂದ ಬಹಳ ಸೌಲಭ್ಯ ಆಗಿದೆ.
ಏನಾರೇ ಸಹಾಯ ಸಹಕಾರ ಬೇಕು ಅಂದ್ರೆ ನಾವು ರೈತರ ಹತ್ರ 2 ರೂಪಾಯಿ, 3 ರೂಪಾಯಿ, 5 ರೂಪಾಯಿ, 10 ರೂಪಾಯಿ ಬಡ್ಡಿ ತಗೊಳ್ಳಿಕ್ಕೆ ಆಗಲ್ಲ.
ಫಲಾನುಭವಿ ವೃಷಬೇಂದ್ರ, 4 ಎಕರೆ ಜಮೀನಿನಲ್ಲಿ ಅಡಿಕೆ, ತೆಂಗು, ಬಾಳೆ ಸೇರಿದಂತೆ ಮಿಶ್ರ ಬೆಳೆ ಬೆಳೆಯಲಾಗುತ್ತಿದೆ.
ಹಾಗಾಗಿ ನಮ್ಮ ಏರಿಯಾದಲ್ಲಿ ಇರ್ತಕ್ಕಂಥ ಒಂದು ಬ್ಯಾಂಕ್ ಇದೆ, ಅದು ಕುಪ್ಪಲಿನಲ್ಲಿ ಅಂತ ಬರುತ್ತೆ.
ಕೃಷಿ ಚಟುವಟಿಕೆಗಾಗಿ ಕಿಸಾನ್ ಕ್ರೆಡಿಟ್ ಕಾರ್ಡ್ ಯೋಜನೆಯಡಿ ಕಡಿಮೆ ಬಡ್ಡಿ ದರದಲ್ಲಿ ಬೆಳೆ ಸಾಲ ಒದಗಿಸಿದ್ದು ಬಹಳಷ್ಟು ಅನುಕೂಲವಾಗಿದೆ ಎಂದರು.
ಆ ಬ್ಯಾಂಕ್ ಅಲ್ಲಿ ಟಾಗೋರ್ ಅಂತ ಬಿಟ್ಟು ನಮ್ಮ ಸಾಹೇಬರು ಬಹಳ ತುಂಬಾ ಒಳ್ಳೆಯವರು ಮ್ಯಾನೇಜರ್. ಅವರಲ್ಲಿ ನಾವು ಹೋಗಿ ಪಾಳೆಯನ್ನ ಡಾಕ್ಯುಮೆಂಟ್, ಇತರೆ ಡಾಕ್ಯುಮೆಂಟ್ ಎಲ್ಲ ಸಬ್ಮಿಟ್ ಮಾಡಿ ಒಂದಿನ 2 ದಿನದೊಳಗೆ ಸರ್ ನಿಮ್ಗೆ ಏನ್ ಬೇಕು ಏನೋ, ನೀನ್ ಏನ್ ಕೃಷಿ ಮಾಡ್ತೀಯಪ್ಪ ಅಂತ ಕೇಳಿದ್ರು. ಹಾಗಾಗಿ ಸರ್ ನಮ್ಗೆ ಈ ತರ ಲೋನ್ಸ್ ಬೇಕು ಅಂತ ಕೇಳಿದಾಗ ಅವರು ಕಡಿಮೆ ದರದ ಬಡ್ಡಿನಲ್ಲಿ ನಮಗೆ ಸಾಲ ಸೌಲಭ್ಯನ ಒದಗಿಸಿ ನಾವು ಸ್ವಾವಲಂಬಿಯಾಗಿ ಜೀವನ ಮಾಡಲಿಕ್ಕೆ ಅನುವು ಮಾಡಿಕೊಟ್ಟಿದ್ದಾರೆ. ಅವರಿಗೆ ನಾವು ತುಂಬ ಹೃದಯದಿಂದ ಸ್ವಾಗತವನ್ನ ಕೋರ್ತಾ ಇದೀವಿ ಸರ್.
ಸಂಕಲ್ಪ ಅಂದ್ರೆ ನಾವು ಇಂಥ ಕೆಲಸ ಮಾಡ್ತೀವಿ ಅಂತ ಒಂದು ನಿಶ್ಚಯ ಮಾಡೋದು.
ಹೊಸದುರ್ಗ ಎಸ್ಬಿಎಂ ಬ್ಯಾಂಕ್ನ ಆರ್ಥಿಕ ಸಾಕ್ಷರತಾ ಕೇಂದ್ರದ ಮಧುಸೂದನ್, ಕೇಂದ್ರ ಸರ್ಕಾರದ ಹಲವು ಯೋಜನೆಗಳಿಗೆ ಬ್ಯಾಂಕಿನಿಂದ ಸಾಲ ಸೌಲಭ್ಯ ನೀಡಲಾಗುತ್ತಿದ್ದು ಸದುಪಯೋಗ ಪಡಿಸಿಕೊಳ್ಳಬೇಕು ಎಂದು ತಿಳಿಸಿದರು.
ಭಾರತ ದೇಶವನ್ನ 2047ನೇ ಇಸ್ವಿ ಒಳಗಡೆಗೆ ಅಭಿವೃದ್ಧಿ ಹೊಂದಿದ ರಾಷ್ಟ್ರವನ್ನಾಗಿ ಮಾಡಬೇಕು ಅಂತಕ್ಕಂಥದ್ದು ನಮ್ಮ ರಾಷ್ಟ್ರದ ನೇತಾರರು, ಬುದ್ಧಿಮತ್ತೆ ಇರ್ತಕ್ಕಂಥ ಹಿರಿಯ ಅನುಭವಿಗಳು ಒಂದು ಸಂಕಲ್ಪ ಮಾಡಿದ್ದಾರೆ. ಆ ಕೆಲಸಕ್ಕೆ ನಮ್ಮನ್ನೆಲ್ಲ ನಾವು ಜೋಡಿಸ್ಕೊಂಡಿದ್ದೀವಿ. ಹಾಗಾಗಿ ಪ್ರತಿ ಗ್ರಾಮದಲ್ಲೂ ಈ ಬಗ್ಗೆ ಜಾಗೃತಿ ಉಂಟು ಮಾಡಬೇಕು ಅನ್ನೋದು ಈ ಕಾರ್ಯಕ್ರಮದ ಉದ್ದೇಶ.